ಅವತ್ತೇನು 2018ರ ಸಂದರ್ಭದಾಗ ಏನ ಕೈಗೆತ್ಕೊಂಡ್ರ ಆ ಕೆಲಸವನ್ನ, ಇಡೀ ನಮ್ಮ ರಾಜ್ಯದಾಗ ಬಹಳ ಅದ್ಭುತವಾದಂತ ಕಾರ್ಯಕ್ರಮ ಆಗಿತ್ತು. ಎಷ್ಟೋ ರೈತರಿಗೆ ಅವತ್ತು ಒಂದೊಂದು ಲಕ್ಷದವರೆಗೂ ಸಾಲ ಮನ್ನಾ ಮಾಡೋದ್ರ ಜೊತೆಗೆ ಆ ಕುಟುಂಬಗಳನ್ನ ಮತ್ತೊಮ್ಮೆ ಆರ್ಥಿಕವಾಗಿ ಅವ್ರನ್ನ ಬಲಿಷ್ಠ ಮಾಡುವಂತ ಕೆಲಸವನ್ನ ಅವತ್ತಿನ ಸಂದರ್ಭದಾಗ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ರು. ಅದ್ರಾಗ ಇವತ್ತ ಈ ಸೊಸೈಟಿಗೆ ಸಂಬಂಧಪಟ್ಟ 300 ಜನ ಅಂದ್ರೆ 3 ಕೋಟಿಯಷ್ಟು ಹಣವನ್ನ ಸಾಲ ಮನ್ನಾ ಮಾಡಿದ ಅಂತ ಕೇಳ್ಪಟ್ಟೆ. ಹಾಗಾಗಿ ನಾನು ಅವ್ರಿಗೆ ಅಭಿನಂದನೆ ಕೃತಜ್ಞತೆನ ಹೇಳ್ಬೇಕಾಗ್ತದೆ ಸಿದ್ದರಾಮಯ್ಯ ಸಾಹೇಬರಿಗೆ. ಮೊನ್ನೆ ಸತ ಒಂದು ಸಾಲ ಮನ್ನಾ ಮಾಡುವಂತ ಕೆಲಸವನ್ನ ಸಾಲ ಅದನ್ನು ಮಾಡಿದ್ವಿ ಮೊನ್ನೆ ಮೊನ್ನೆ ಅಧಿವೇಶನದಾಗೂ ಸತ ಮಾಡಿದ್ವಿ ನಾವು. ಅದ್ರಾಗ 13 ಜನ ರೈತರದ್ದು 13,87,000 ರೂಪಾಯಿ ಅದು ಸತ ಸಾಲವನ್ನು ಸತ ನಿಮ್ ಸೊಸೈಟಿ ಒಳಗಿಂದ ಆಗೈತೆ. ಎಲ್ಲೋ ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಈ ರೀತಿ ಬೇರೆ ಬೇರೆ ಸಂದರ್ಭದಾಗ ಬೇರೆ ಬೇರೆ ಸರ್ಕಾರದವ್ರು ಮಾಡಿರುವಂತ ಕಾರ್ಯಕ್ರಮಗಳು ಇರ್ತಾವ. ಅದು ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬರು ಮಾತ್ರ ರೈತಾಪಿ ವರ್ಗಕ್ಕೆ ಇರುವಂತ ಏನದಾರ ಆ ಕಾಳಜಿ ಐತಲ್ಲ, ಅದು ಅವ್ರದ್ದು ಬಹಳ ವಿಶೇಷವಾದಂತ ಒಂದು ಗುಣ ಅಂತ ಭಾವಿಸ್ತೇನೆ. ಅವರು ಆ ರೈತಾಪಿ ವರ್ಗ ಕುಟುಂಬದಾಗಿಂದ ಬಂದಂತವ್ರು. ಹಂಗಾಗಿ ಆ ಮನ್ಸಾಗ ಗೊತ್ತೈತೆ ರೈತರು ಏನು, ಆ ಜೀವನ ಹೆಂಗಿರುತ್ತ, ಆ ಮನೆತನ ಆರ್ಥಿಕ ವ್ಯವಸ್ಥೆ ಹೆಂಗಿರುತ್ತ, ಅವ್ರಿಗೆ ಹೆಂಗ ಬದುಕಕ್ ಅವಕಾಶ ಮಾಡ್ಕೊಡ್ಬೇಕು, ಇಂಥ ಎಲ್ಲಾ ವಿಷಯಗಳು ಅವ್ರ ಗಮನಕ್ಕೆ ಇರ್ತಾವ. ಅವಾಗನ ಒಬ್ಬ ಮನುಷ್ಯ ಅದನ್ನ ಅನುಭವಿಸಿದ ಮೇಲೆನ ಆ ವಿಚಾರವನ್ನ ಮಾಡಕ್ ಒಂದ್ ಹೆಜ್ಜೆ ಮುಂದಿಡಾಕ ಅವ್ನ್ಗೆ ಅವಕಾಶ ಸಿಗತ್ತ ಅಂತ ನಾನ್ ಭಾವಿಸ್ತೀನಿ. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಸರ್ಕಾರನೂ ಸತ ಇನ್ನ ಮುಂದಿನ ದಿನಮಾನದಾಗ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ತಗೊಂಬರಾಕತ್ತಾರ. ಅದರ ಜೊತೆಗೆ ಸೊಸೈಟಿಗೆ ಸಂಬಂಧಪಟ್ಟಂಗೆ ಇನ್ನೂ ಹಲವಾರು ಕಾನೂನಾತ್ಮಕ ಬದಲಾವಣೆಗಳನ್ನು ಸತ ಈ ಸಲ ತಂದೀವಿ ನಾವು. ಹೋದಿನ ಅಧಿವೇಶನದಾಗ ಸತ ನಾವು ಮಾಡಿದ್ವಿ. ಈ ಸಲ ಅವಕ್ಕೆ ಸಂಬಂಧಪಟ್ಟಂಗೆ ಬಿಲ್ಗಳು ಪಾಸ್ ಆಗ್ಯಾವ ಅಧಿವೇಶನದಾಗ. ಅವು ಸತ ಬಹಳ ಬಹಳ ಮುಖ್ಯವಾದದ್ದು. ಅವು ಇನ್ನ ನಿಮಗ ನಿಮ್ಮ ಸೊಸೈಟಿಗೆ ಒಳ್ಳೇದಾಗುವಂತ ರೀತಿದಾಗ ಆಗ್ತಾವಂತ ನಾನು ಭಾವಿಸಿ, ಮತ್ತ ಕೊನೆಯದಾಗಿ ನಿಮ್ ಗಮನಕ್ಕಿರ್ಲಿ, ಈ ಏನು ವ್ಯವಸ್ಥೆಯನ್ನು ನಾನು ಹೇಳಾತಿದ್ನಲ್ಲ, ಸಿದ್ದನಗೌಡ ಪಾಟೀಲ್ ಅವ್ರು ಮಾಡದಂತ ಕೆಲಸದ ಬಗ್ಗೆ ಒಂದ್ ಮಾತು ಹೇಳಿದೆ, ಆರ್ಥಿಕ ವ್ಯವಸ್ಥೆಯ ಬಗ್ಗೆ. ಅವತ್ತೆಲ್ಲ ಹೆಂಗಿತ್ತು ಅಂದ್ರೆ ಯಾರಿಗೂ ಗೊತ್ತಿರ್ಲಿಲ್ಲ ರೊಕ್ಕ ಹೆಂಗ್ ಇಟ್ಕೋಬೇಕು, ಹೆಂಗ್ ಕಾಪಾಡ್ಕೋಬೇಕು, ಅದನ್ನ ಹೆಂಗ್ ಬೆಳೆಸ್ಬೇಕಂತ ಯಾರಿಗೂ ಗೊತ್ತಿರ್ಲಿಲ್ಲ. ಅದನ್ನ ಹೇಳ್ಕೊಟ್ಟಂತವ್ರು ಸಿದ್ದನಗೌಡ ಪಾಟೀಲ್ ಆಗಿದ್ರು. ಆದ್ರೆ ಇವತ್ ನೀವು ನಿಮ್ ಸೊಸೈಟಿ ಒಳಗೆ ನೀವು ನೋಡ್ತೀರಿ, ವ್ಯವಹಾರ ಮಾಡಾಕತ್ತೀರಿ, ಎಷ್ಟ್ ಇಟ್ರೆ ಏನಾಗತ್ತ, ಬಡ್ಡಿ ಎಷ್ಟಾಗತ್ತ, ಬಡ್ಡಿ ಮನ್ನಾ ಎಷ್ಟಾಗ್ತೈತಿ, ನನ್ನ ಹೊಲಕ್ಕೆ ಎಷ್ಟ್ ಬೇಕು, ಇಂಥವೆಲ್ಲಾ ವಿಚಾರಗಳು ನಿಮ್ಗೆ ಗೊತ್ತಾಗಕತ್ತಾವ. ಇದು ಬಹಳ ಮುಖ್ಯ. ಇದು ನಿಮಗ ಅರ್ಥ ಆಗ್ಬೇಕದು. ನಮಗಷ್ಟ ಅರ್ಥ ಆದ್ರ ಅಲ್ಲ, ನಾವಷ್ಟ ಚಲೋ ಆದ್ರ ಅಲ್ಲ, ನಿಮಗ ಅರ್ಥ ಆಗ್ಬೇಕು. ಅವಾಗ ಈ PKPS ಸೊಸೈಟಿಗೆ ಇದು ಮಾಡಿ ಇಷ್ಟೆಲ್ಲ ಬೆಳೆಸಿದ್ದಕ್ಕೂ ಸ್ವಾರ್ಥಕ ಆಗತ್ತದು. ನೀವ್ ಯಾವಾಗ ಅದನ್ನ ಉಪಯೋಗಿಸ್ಕೊಳಂಗಿಲ್ಲ, ನೀವ್ ಯಾವಾಗ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ, ಬಂದ್ರಿ ಇವತ್ GB meeting ಇತ್ತು, ಇನ್ನೊಂದಿತ್ತು, ಬಂದು ಕುಂತು ಹೋಗ್ಬಿಟ್ರ ಆಗಂಗಿಲ್ಲ. ಎಷ್ಟ್ ಕೊಟ್ರು, ಎಷ್ಟ್ ಐತಿ, ಏನೈತಿ, ಏನ್ ಮಾಡಾಕತ್ತೀವಿ, ಏನೇನ್ ಕೆಲ್ಸ ಅದಾವು, ಇನ್ನ ಏನೇನ್ ಸೌಲಭ್ಯಗಳು ಬರ್ತಾವ ಸರ್ಕಾರದಿಂದ, ಇಂಥವೆಲ್ಲಾ ವಿಷಯಗಳು ನಿಮ್ ಗಮನಕ್ಕೆ ಬರ್ಬೇಕು. ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ಗೊತ್ತಿದ್ದವ್ರನ್ನಾರು ಕೇಳ್ಬೇಕು, ಇಲ್ಲ ಅಂತಂದ್ರೆ ನಿಮ್ಗೆ ಎಲ್ಲ ಗೌರವಾನ್ವಿತ ಸದಸ್ಯರ ಜೊತೆ ಚರ್ಚೆ ಮಾಡ್ಬೇಕು. ಏನ್ ಬಂದೈತಪ್ಪ, ಮತ್ತೆ ಏನೇನ್ ಮಾಡ್ಬೋದು, ಏನೇನ್ ಮಾಡಿದ್ರೆ ಒಳ್ಳೇದು, ನಮ್ ಹೊಲಕ್ಕೆ ಏನಾರು ಬರುತ್ತಾನ, ಎಲ್ಲಾ ಹಲವಾರು ಕಾರ್ಯಕ್ರಮಗಳನ್ನ ನಿಮ್ಮ ಸೊಸೈಟಿ ಮುಖಾಂತರ ನಿಮ್ಗೆ ತಲುಪಿಸುವಂತ ವ್ಯವಸ್ಥೆ ಸರ್ಕಾರದಾಗ ಐತಿ.
ಅದಕ್ಕೆ ದಯಮಾಡಿ ಅಂತ ಸಂದರ್ಭದಾಗ ಅದ್ರ ತಿಳುವಳಿಕೆ, ಅದ್ರ ಮನವರಿಕೆ ಜಾಸ್ತಿ ಆಗ್ಬೇಕು ನಿಮಗ. ಅವಾಗ ನೀವು ಆರ್ಥಿಕವಾಗಿ ಬೆಳಿತೀರಿ. ಇಲ್ಲಿ ಬಿಡು ಸಾವ್ಕಾರ, ಅಲ್ಲಿ ನಮ್ಗೆ ಮತ್ತೆ ಒಂದ್ 5 ರೂಪಾಯಿ ಬಡ್ಡಿ ಮೇಲೆ ಕೊಡ್ತಾರ ಹೊರಗ, 10 ರೂಪಾಯಿ ಬಡ್ಡಿ ಮೇಲೆ ಅಂತಂತ ಹೆಚ್ಚಾಗಿದ್ರೆ ಹೇಳ್ರಿ ಬೇಕಾರೆ ನಮಗೂ ಕೊಡ್ರಿ, ನಾವು ಇಸ್ಕೊಂತೀವಿ ಬೇಕಾರೆ. ಅದು ದಯಮಾಡಿ 5 ರೂಪಾಯಿ ಬಡ್ಡಿ, 10 ರೂಪಾಯಿ ಬಡ್ಡಿ ಕೈ ಮ್ಯಾಗಿತ್ತು ನನಗ್ ಗೊತ್ತಿಲ್ಲ, ಅದು ಕೇಳ್ತಿರ್ತೀನಿ ನಾ, ಯಾಕಂದ್ರೆ ನಾವು ಮಾಡಿದವರಲ್ಲ. ಆದ್ರ ಅದನ್ನ ಅದ್ರಾಗ ಸಿಗಾಕ್ ಹೋಗ್ಬೇಡ್ರಿ.